ಸ್ನೇಹಿತರೆ ನಮಸ್ಕಾರ. ಕನ್ನಡದ ಮತ್ತು ತೆಲುಗಿನ ಪ್ರಖ್ಯಾತ ನಟಿ pavitra Jayaram ಅವರು ಮೊನ್ನೆ ಒಂದು ಅಪಘಾತದಲ್ಲಿ ಕೊನೆಯುಸಿರನ್ನ ಎಳೆದಂಥ ಸುದ್ದಿಯನ್ನ ಬಹುಶಃ ನೀವೆಲ್ಲರೂ ಕೂಡ ಗಮನಿಸಿರ್ತೀರಾ. ನಾವೆಲ್ಲರೂ ಕೂಡ ಏನ್ ಭಾವಿಸಿದ್ವಿ ಹೇಳಿ, ಅಪಘಾತದಲ್ಲಿ ಆಕೆಯ ಕೊನೆಯ ಉಸಿರು ಹೋಯ್ತು ಅಂತ ಹೇಳಿ. ಆದರೆ ಆಕೆಯ ಕೊನೆಯ ಉಸಿರು ಹೋಗಿದ್ದು ಅಪಘಾತದಲ್ಲಿ ಅಲ್ಲ ಅನ್ನುವಂತಹ ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ಅನ್ನ ಸ್ವತಃ ಅವರ ಪತಿ ಚಂದ್ರಕಾಂತ್ ಅವರು ಹೇಳಿದ್ದಾರೆ. ಹೌದು, ಅವತ್ತು ಕಾರಿನಲ್ಲಿ ಇದ್ದಂತಹ ಇದೇ ಅವರ ಪತಿ ಇವತ್ತು ಶಾಕಿಂಗ್ ಸ್ಟೇಟ್ಮೆಂಟ್ ಅನ್ನ ಕೊಡುವಾಗ ಎಲ್ಲರೂ ಕೂಡ ಒಂದು ಕ್ಷಣ ದಿಗ್ಭ್ರಮೆಗೊಂಡಿದ್ರು. ಅವತ್ತು ದರ್ಶನ್ ಅವರ ಸಿನಿಮಾಕ್ಕೆ ಸಹಿ ಹಾಕೋಕೆ ಬಂದಿದ್ದಂತಹ ಈ pavitra Jayaram ಮತ್ತು ಅವರ ಫ್ಯಾಮಿಲಿಯವರು ನಂತರ ವಾಪಸ್ ಹೈದರಾಬಾದ್ಗೆ ಹೋಗುವಂತಹ ಸಂದರ್ಭದಲ್ಲಿ ಭೀಕರ ರಸ್ತೆ ಅಪಘಾತದಲ್ಲಿ pavitra Jayaram ಅವರು ಕೊನೆಯುಸಿರನ್ನ ಎಳೆದಿದ್ರು. ಅದೇ ಕಾರಿನಲ್ಲಿ ಇದ್ದಂತಹ ಇನ್ನುಳಿದವರು ಆರೋಗ್ಯವಾಗಿಯೇ ಇದ್ದಾರೆ, ಚಿಕ್ಕ ಪುಟ್ಟ ಗಾಯ ಬಿಟ್ರೆ. ಆದರೆ ಪವಿತ್ರಗೆ ಒಂದು ದೊಡ್ಡ ಗಾಯ ಅನ್ನುವಂಥದ್ದು ಯಾವುದೂ ಕೂಡ ಇಲ್ಲ, ಏನಾದರೂ ರಕ್ತ ಹೋಗಿರುವಂಥದ್ದು ಇಲ್ಲ. ಆದರೂ ಕೂಡ ಈಕೆಯ ಪ್ರಾಣ ಪಕ್ಷಿ ಹಾರು ಹೋಯಿತು ಅಂತ ಹೇಳಿದ್ರೆ ಏನಾಗಿತ್ತು ಅನ್ನುವಂತಹ ಒಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಇತ್ತು. ಹೀಗಾಗಿ ಈಗ ಕೊನೆಯದಾಗಿ ಇದ್ದಂಥ ಪ್ರಶ್ನೆಗೆ ಉತ್ತರವನ್ನ ಸ್ವತಃ ಅವರ ಪತಿಯೇ ಕೊಟ್ಟಿದ್ದಾರೆ. ಅವರ ಪತಿ ಚಂದ್ರಕಾಂತ್ ಈ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಪತ್ನಿ ಈ pavitra Jayaram ಅವರು ಅವರ ಜೊತೆಗೆ ಇದ್ದಂತಹ ಕ್ಷಣಗಳು ಹೇಗಿತ್ತು, ಜೊತೆಗೆ ಕೊನೆಯದಾಗಿ ಆಕೆ ಮಾತನಾಡಿದ್ದೇನು, ಕೊನೆಯದಾಗಿ ಆಕೆಗೆ ಆಗಿದ್ದೇನು, ಹೀಗೆ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಕೂಡ ಹಾಗೆ ಇಡ್ತಾ ಹೋಗ್ತೀನಿ. ಜೊತೆಗೆ ಈ ಘಟನೆಯ ಕಾರಣ ಮತ್ತು ಇಂಪ್ಯಾಕ್ಟ್ ಹೇಗಿರುತ್ತೆ ಅನ್ನೋದನ್ನು ಕೂಡ ನಿಮ್ಮ ಮುಂದೆ ವಿವರಿಸಿ ಹೇಳ್ತೀನಿ. ಅದಕ್ಕೋಸ್ಕರ ತಪ್ಪದೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕೊನೆಯವರೆಗೆ ಈ ಸ್ಟೋರಿಯನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಬಹುಶಃ ಯಾರ ಜೀವನದಲ್ಲಾದರೂ ಕೂಡ ಅದು ಎಂತಹದ್ದೇ ಅಂತಸ್ತು, ಐಶ್ವರ್ಯ, ಸ್ಟೇಟಸ್ಸು, ಇನ್ನೊಂದು ಮತ್ತೊಂದು ಏನೇ ಇರ್ಬೋದು, ಆದರೆ ಬದುಕು ಅಂತ್ಯವಾಗುವಂತಹ ಕೊನೆಗಳಿಗೆ ಬಂತು ಅಂತ ಹೇಳಿದ್ರೆ ಅದು ಯಾವುದೇ ಇದ್ರೂ ಕೂಡ ನೆಪ ಮಾತ್ರ. ಯಾವುದೋ ಒಂದು ಆಕ್ಸಿಡೆಂಟ್ ಅಥವಾ ಇನ್ನೊಂದು ಏನೋ ಒಂದು ನಡೀತು ಅಂತ ಹೇಳಿದ್ರೆ ಅದು ಕೂಡ ಜಸ್ಟ್ ನೆಪ. ನಮ್ಮ ಉಸಿರು ನಿಲ್ಲಬೇಕು, ನಮ್ಮ ಪ್ರಾಣ ಪಕ್ಷಿ ಹಾರಬೇಕು ಅಂತೇಳಿ ಇದ್ರೆ ಅದು ಯಾರಿಂದನೂ ಕೂಡ ತಪ್ಪಿಸೋಕೆ ಸಾಧ್ಯವಾಗುವುದಿಲ್ಲ. ಈಗ ಪುನೀತ್ ರಾಜ್ಕುಮಾರ್ ತೆಗೆದುಕೊಳ್ಳಿ, ಅಥವಾ ಇನ್ಯಾವುದೇ ಸ್ಟಾರ್ ಸೆಲೆಬ್ರಿಟಿಗಳನ್ನು ತೆಗೆದುಕೊಳ್ಳಿ, ಅಥವಾ ಕೋಟಿಗಟ್ಟಲೆ ಆದಾಯ ಇದ್ದಂತಹ ಉದ್ಯಮಿಗಳನ್ನು ತೆಗೆದುಕೊಳ್ಳಿ, ಯಾರದೇ ಜೀವನದಲ್ಲಾದರೂ ಕೂಡ ಈ ಸಾವು ಅಥವಾ ಸಾವನ್ನ ಗೆದ್ದವನು ಅಥವಾ ಸಾವನ್ನ ತಡೆದವನು ಅಂತೇಳಿ ಯಾರಾದರೂ ಇದ್ದಾರಾ? ಹ್ಮ್ ಹ್ಮ್ ನೋವೇ, ಚಾನ್ಸೇ ಇಲ್ಲ. ಹೀಗೇನೆ ಇಲ್ಲಿ pavitra Jayaram ಅವರ ಬದುಕಲ್ಲೂ ಕೂಡ ಆಯಿತು ಅನ್ನೋದನ್ನ ಬಹುಶಃ ನಾವು ಗಮನಿಸಲೇಬೇಕು. ಆಕೆಗೆ ಇವತ್ತಿಗೆ ಅಂತಸ್ತು, ಐಶ್ವರ್ಯ, ಸ್ಟೇಟಸ್ಸು ಎಲ್ಲವೂ ಕೂಡ ಇದೆ. ಆದರೆ ಆಕೆಯ ಹಣೆಯಲ್ಲಿ ಅಥವಾ ಆಕೆಯ ಜೀವನದ ವಿಧಿಯಾಟದಲ್ಲಿ ಆಕೆ ಇಷ್ಟೇ ವರ್ಷ ಬದುಕಬೇಕು, ಇಷ್ಟೇ ದಿನ ಇರಬೇಕು ಅನ್ನುವಂಥ ತೀರ್ಮಾನ ಮೊದಲೇ ಆಗಿತ್ತು. ಹೀಗಾಗಿ ಒಂದು ಚಿಕ್ಕ ನೆಪದಲ್ಲಿ ಅಪಘಾತ ಆದರೂ ಕೂಡ, ಒಂದು ಹನಿ ರಕ್ತವೂ ಕೂಡ ಹೋಗದೆ ಇದ್ರೂ ಕೂಡ ಆಕೆಯ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ ಅಂತ ಹೇಳಿದ್ರೆ ಬಹುಶಃ ಎಂಥವ್ರಿಗಾದ್ರೂ ಕೂಡ ಆಘಾತಕಾರಿ ಅಲ್ಲದೆ ಇನ್ನೇನು ನೀವೇ ಹೇಳಿ. ಹೌದು, ಒಂದು ಕಾಲದಲ್ಲಿ ತೀರಾ ಕಷ್ಟ, ತೀರಾ ಕಷ್ಟ ಅಂದ್ರೆ ಬಹುಶಃ ನಾನು ನೀವು ಯಾರು ಕೂಡ ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಆ ಪರಿ ಕಷ್ಟವನ್ನ ಎದುರಿಸಿ ಗೆದ್ದು ಬಂದಂತಹ ಈ ನಟಿ ಇವತ್ತು ನಟಿಯಾಗಿದ್ದ ಒಂದು ವಿಶೇಷ. ಅದ್ರ ಬಗ್ಗೆ ಕಳೆದ ಸ್ಟೋರಿಯಲ್ಲಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಆಕೆ ಹೇಗೆ ಹಂತ ಹಂತ ಹಂತವಾಗಿ ಬೆಳೆದು ಬಂದ್ಲು ಮತ್ತು ಈ ಹಂತಕ್ಕೆ ಬರೋದಕ್ಕೆ ಆಕೆ ಪಟ್ಟಂತಹ ಪಾಠ, ಒಂದೊಂದು ಆಕೆ ಪಟ್ಟಂತಹ ಪಾಡು ಇದೆಯಲ್ಲ, ಬಹುಶಃ ಅದನ್ನ ನಾವ್ಯಾರು ಕೂಡ ಕಲ್ಪನೆಯನ್ನು ಕೂಡ ಮಾಡ್ಕೊಳಕ್ಕಾಗಲ್ಲ. ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಒಂದ್ಸಲ ನೀವು ಆ ವಿಡಿಯೋವನ್ನು ಕೂಡ ನೋಡ್ಬಿಡಿ. ಆವಾಗ ನಿಮಗೆ ಈಕೆ ಜೀವನ ಎಷ್ಟು ಸವಾಲಿನಿಂದ ಕೂಡಿತ್ತು ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಮೊದಲ ಪತಿ ಮತ್ತು ಎರಡನೇ ಪತಿ ಇವೆರಡರ ನಡುವಿನ ವ್ಯತ್ಯಾಸ ಹೇಗಿದೆ ಅನ್ನೋದನ್ನು ಕೂಡ ಗೊತ್ತಾಗುತ್ತೆ. ಈಗ ಎರಡನೇ ಪತಿಯಾಗಿರುವಂಥ ಚಂದ್ರಕಾಂತ್ ಇತ್ತೀಚೆಗೆ ಒಂದು ಸ್ಟೇಟ್ ಒಂದು ಪೋಸ್ಟನ್ನು ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಹಾಕೊಂಡಿದ್ರು. ನನ್ನನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋದೆಯಾ, ಅರಗಿಸಿಕೊಳ್ಳೋದಕ್ಕೆ ಒಕಸಾರಿ ಮಾಮ ಆನಿ ಪಿಲುವಿ ನನ್ನ ಪಾವಿ ಇನ್ನಿಲ್ಲ, ದಯವಿಟ್ಟು ಹಿಂತಿರುಗಿ ಬಾ ಅಂತ ಹೇಳ್ಬಿಟ್ಟು, ಇದು ನಿನ್ನೊಂದಿಗೆ ತೆಗೆದಂಥ ಕೊನೆಯ ಚಿತ್ರ, ದಯವಿಟ್ಟು ಹಿಂತಿರುಗಿ ಬಂದು ನನ್ನ ಕಣ್ಣೀರು ಒರೆಸು ಅಂತ ಹೇಳಿ ಭಾವುಕವಾಗಿ ಬರೆದಿದ್ರು. ಬಹುಶಃ ಈ ಪೋಸ್ಟನ್ನು ಯಾರೇ ಓದಿದ್ರು ಕೂಡ ಒಂದು ಕ್ಷಣ ಅವರ ಕಣ್ಣು ಕೂಡ ತೇವವಾಗುತ್ತೆ. ನೋಡಿ ಎಂತಹ ನಗು ಅದು. ಆ ನಗುವಲ್ಲೇ ಒಬ್ಬರನ್ನ ಸಾಯಿಸುವಂತ ಶಕ್ತಿ ಇದೆ. ಅಂತಹ ಒಂದು ಮುಗ್ಧವಾದಂತಹ ಮತ್ತು ಮನಪೂರ್ವಕವಾದಂಥ ನಗು. ಆ ಸುಂದರ ಮುಖದಲ್ಲಿ ಒಬ್ಬ ನಟಿಯನ್ನು ಕೂಡ ಮೀರಿಸುವಂಥ ಸೌಂದರ್ಯ ಇದೆ. ಅಂತಹ ಸುಂದರ ಮುಖದಲ್ಲಿ ಒಂದು ಮುಗ್ಧತೆ ಇದೆ. ಎಲ್ಲವೂ ಕೂಡ ಹೌದು. ಆದರೆ ಈ ರೀತಿ ಅಕಾಲಿಕವಾಗಿ ಪತಿಯನ್ನ ಜೊತೆಗೆ ಇಡೀ ಕುಟುಂಬವನ್ನ, ಮೊದಲ ಪತಿಯ ಇಬ್ಬರು ಮಕ್ಕಳನ್ನ ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ರೆ ಬಹುಶಃ ಯಾರು ಕಲ್ಪನೆಯನ್ನ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ ಹೇಳಿ. ಇನ್ನು ಇದೇ ಪತ್ನಿಯ ಈ ದುರಂತ ಘಟನೆಯ ಬಗ್ಗೆ ಈ ಚಂದ್ರು ಅವರು ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಚಂದ್ರಕಾಂತ್ ಅವರು ಕೊಟ್ಟಿರುವಂಥ ಮಾಹಿತಿಗಳನ್ನ ಬಹುಶಃ ನೀವೇನಾದ್ರೂ ಕೇಳಿಸ್ಕೊಂಡ್ರೆ ನಿಮಗೂ ಕೂಡ ಶಾಕ್ ಆಗುತ್ತೆ, ಹೇಗೂ ಕೂಡ ನಡೆಯುತ್ತಾ ಅಂತೇಳಿ. ಹೌದು, ನಾವೆಲ್ಲರೂ ಕೂಡ ಏನ್ ಅನ್ಕೊಂಡಿವಿ, pavitra ಅವರು ಕಾರು ಅಪಘಾತದಲ್ಲಿ ಕೊನೆಯುಸಿರನ್ನ ಎಳೆದ್ರು ಅಂತೇಳಿ. ಅಂದ್ರೆ ಅಪಘಾತದ ಎಫೆಕ್ಟ್ನಿಂದನೇ ಮೃತಪಟ್ಟಿದ್ದಾರೆ. ಬಟ್ ಆದ್ರೆ ಏನಾಯ್ತು, ಅಪಘಾತ ಅಂದ್ರೆ ಏನೋ ಒಂದು ಇಂಜುರಿ ಆಗಿನೋ ಅಥವಾ ಎಲ್ಲಿಗಾದ್ರೂ ಒಂದು ಪ್ರಮುಖ ದೇಹದ ಭಾಗಕ್ಕೆ ಪೆಟ್ಟು ಬಿದ್ದೋ ಕೊನೆಯುಸಿರನ್ನ ಎಳೆದ್ರೇನೋ ಅಂತ ಹೇಳಿ ಎಲ್ಲರೂ ಕೂಡ ಅನ್ಕೊಂಡಿದ್ವಿ. ಆದ್ರೆ ಇಲ್ಲಿ ನಡೆದಿದ್ದೇ ಬೇರೆ ಅನ್ನೋದನ್ನ ಸ್ವತಃ ಅವರ ಪತಿ ಚಂದ್ರಕಾಂತ್ ಅವರು ಹೇಳ್ತಾರೆ. ಅಸಲಿಗೆ ಇವರು ಬೆಂಗಳೂರಿಗೆ ಬಂದಿದ್ದೆ ದರ್ಶನ್ ಅವರ ಒಂದು ಸಿನಿಮಾದಲ್ಲಿ ಸೈನ್ ಹಾಕೋದಕ್ಕೋಸ್ಕರ, ಒಂದು ಪಾತ್ರಕ್ಕೆ ಸೈನ್ ಹಾಕೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ರು ಬೆಂಗಳೂರಿಗೆ. ಬೆಂಗಳೂರಿಂದ ಅವರು ಊರಿಗೂ ಕೂಡ ಹೋಗಿದ್ರು. ಇದಾದ ಬಳಿಕ ವಾಪಸ್ ಅವರು ಹೈದರಾಬಾದ್ಗೆ ತೆರಳ್ತಾ ಇದ್ರು. ಕಾರಣ, ಒಂದು ಖಾಸಗಿ ಚಾನೆಲ್ನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಅಲ್ಲೂ ಕೂಡ ಹೋಗಿ ಸೈನ್ ಹಾಕೋದಿತ್ತು. ಹೀಗಾಗಿ ಹೀಗಾಗಿ ಒಟ್ಟು ನಾಲ್ಕು ಜನ ಈ ಕಾರ್ನಲ್ಲಿದ್ರು. ನಾಲ್ಕು ಜನರು ಕೂಡ ಬೆಂಗಳೂರಿನಿಂದ ಹೈದರಾಬಾದ್ ಕಡೆಗೆ ಹೊರಡ್ತಾರೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಬೆಂಗಳೂರಿನಿಂದ ಹೊರಡ್ತಾರೆ. ಸಂಜೆ ಆರು ಮೂವತ್ತಕ್ಕೆ ಮಳೆ ಬರುತ್ತೆ. ಹೀಗಾಗಿ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗಿರುತ್ತೆ. ಮೂರು ಗಂಟೆ ಹೆಚ್ಚು ಕಡಿಮೆ ಟ್ರಾಫಿಕ್ ಜಾಮ್ನಲ್ಲಿ ಗಾಡಿ ನಿಂತಿರುತ್ತೆ. ಮಧ್ಯರಾತ್ರಿ ಹನ್ನೆರಡು ಮೂವತ್ತರ ಸಮಯದಲ್ಲಿ ನಾವು ಸಂಪೂರ್ಣವಾಗಿ ನಿದ್ರೆಗೆ ಜಾರಿದ್ವಿ. ನಾನು ಹಿಂದಿನ ಸೀಟ್ನಲ್ಲಿ ಕುಳಿತಿದ್ದೆ, ನನ್ನ ಪಕ್ಕದಲ್ಲಿ pavitra ಕುಳಿತಿದ್ರು ಅಂತಾರೆ. ಸಂಪೂರ್ಣವಾಗಿ ನಿದ್ರಾವಸ್ಥೆಯಲ್ಲಿ ಇದ್ವಿ. ಚಾಲಕ ಹೇಳೋದು ಏನು ಅಂದ್ರೆ, ಆತ ಏಯ್ಟಿ ಫೀಟ್ ರೋಡ್ನಲ್ಲಿ ಸಾಕ್ತಾ ಇದ್ನಂತೆ.
K S R T C bus ಒಂದು ಓವರ್ಟೇಕ್ ಮಾಡುವಾಗ ಕಾರಿಗೆ ಟಚ್ ಮಾಡಿದೆ. ಚಾಲಕ ಶಾಕ್ ಆಗಿ ಸ್ಟೇರಿಂಗನ್ನು ಉಲ್ಟಾ ತಿರುಗಿಸಿದ್ದಾನೆ. ಇದರಿಂದ ಕಾರು ಇಮಿಡಿಯೇಟ್ಲಿ ಪಕ್ಕದ ರಸ್ತೆಗೆ ಹೋಗಿದೆ. ಅಷ್ಟೊತ್ತಿಗೆ ಎದುರಿನಿಂದ ಬಂದಂತಹ ಒಂದು ಬಸ್ಸು ಈ ಬಸ್ನ ಮೀರರ್ಗೆ ಇದು ಬ್ಲಾಸ್ಟ್ ಹೊಡೆದಿದೆ, ಯಾವುದು ಕಾರು. ಅದೇ ಸಂದರ್ಭದಲ್ಲಿ ಬ್ಲಾಸ್ಟ್ ಆಯ್ತು. ಅಂದರೆ ಇಮ್ಮಿಡಿಯೇಟ್ಲಿ ನೀವು ಕಲ್ಪನೆ ಮಾಡ್ಕೊಳ್ಳಿ, ಲೆಫ್ಟ್ ಸೈಡ್ನಲ್ಲಿ ಹೋಗ್ತಾ ಇದ್ದಂತಹ ಕಾರು ರೈಟ್ ಸೈಡ್ಗೆ ಹೋಗುತ್ತೆ. ರೈಟ್ ಸೈಡ್ನಲ್ಲಿ ಆಪೋಸಿಟ್ ಡೈರೆಕ್ಷನಲ್ಲಿ ಬರ್ತಿದ್ದಂಥ ಬಸ್ನ ಮಿರರ್ಗೆ ಈ ಕಾರು ಟಚ್ ಆಗುತ್ತೆ. ಆ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗುತ್ತೆ. ಈ ಸಂದರ್ಭದಲ್ಲಿ ದೊಡ್ಡ ಆಕ್ಸಿಡೆಂಟ್ ಆಗುತ್ತೆ. ಫ್ರಂಟ್ ಶೇಪು, ಕಾರಿನ ಫ್ರಂಟ್ ಶೇಪು ಕಂಪ್ಲೀಟ್ ಆಗಿ ನುಚ್ಚುಕುಚ್ಚಾಗಿ ಬಿಡುತ್ತೆ. ಈ ಸಂದರ್ಭದಲ್ಲಿ ಯಾರಿಗೂ ಕೂಡ ದೊಡ್ಡ ಮಟ್ಟದ ಹಾನಿ ಏನೂ ಆಗಿರಲಿಲ್ಲ. ನನ್ನ ಕೈಗೆ ತಲೆಗೆ ಪೆಟ್ಟಾಗಿತ್ತು, ಅದರಿಂದ ಸ್ವಲ್ಪ ರಕ್ತ ಬರ್ತಾ ಇತ್ತು. ಇದನ್ನು ನೋಡಿದಂಥ pavitra ಶಾಕ್ ಆಗಿದ್ಲು. ಹೀಗಾಗಿ ಒಂದೇ ಸಲಕ್ಕೆ ಒಂದೇ ಸಲಕ್ಕೆ pavitra ಉಸಿರನ್ನ ಮೇಲೆ ತೆಗೆದುಕೊಂಡ್ಳು. ಅಂದರೆ ಏನೂ ಕೂಡ ಮಾತನಾಡಲಿಲ್ಲ ಆ ಸಂದರ್ಭದಲ್ಲಿ. ಇಮಿಡಿಯೇಟ್ಲಿ ಅವ್ರು ಆಕೆ ಗಾಬರಿ ಆಗ್ತಾಳೆ. ಗಾಬರಿ ಆಗಿ ಇಮಿಡಿಯೇಟ್ಲಿ ಉಸಿರನ್ನ ಉಸಿರನ್ನ ಒಂದೇ ಸಲಕ್ಕೆ ಮೇಲೆ ಎಳ್ಕೊಳ್ತಾಳೆ. ಅಷ್ಟೇ, ಇಷ್ಟೇ ಆಗಿತ್ತು. ಯಾಕೆಂತ ಹೇಳಿದ್ರೆ ಡ್ರೈವರ್ ಹಾಗೂ pavitra ಅಕ್ಕನ ಮಗಳು ಮುಂದೆ ಇದ್ರು, ಅವರಿಗೆ ಏನೂ ಕೂಡ ಆಗಿಲ್ಲ. ನನ್ನ ಕೈಗೆ ತಲೆಗೆ ಪೆಟ್ಟಾಗಿತ್ತು. ಇದನ್ನು ನೋಡಿದಂಥ pavitra ಶಾಕ್ ಆಗಿ ಜೋರಾಗಿ ಉಸಿರನ್ನ ಎಳೆದ್ರು. ಇದನ್ನ ಸಡನ್ ಸ್ಟ್ರೋಕ್ ಅಂತ ಹೇಳ್ಬಿಟ್ಟು ವೈದ್ಯರು ಹೇಳ್ತಾರೆ. ಅಷ್ಟೇ, ಈ ಉಸಿರು ನಂತರ ಬಿಡಲೇ ಇಲ್ಲ. ಅಲ್ಲಿಗೆ ಈಕೆಯ ಉಸಿರು ನಿಂತು ಹೋಗಿದೆ, ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಇದು ಸಡನ್ ಸ್ಟ್ರೋಕ್ ಅಂತೇಳಿ ವೈದ್ಯರು ಯಾವಾಗ ಹೇಳಿದ್ರು ಆಗಲೇ ನನಗೂ ಕೂಡ ಗೊತ್ತಾಗಿದ್ದು ಅಂತೇಳಿ ಚಂದ್ರು ಕೂಡ ಹೇಳ್ತಾರೆ. ಆಸ್ಪತ್ರೆಗೆ ಸೇರಿಸೋದಕ್ಕೆ ಸರಿಯಾದಂಥ ಸಮಯಕ್ಕೆ ಆಂಬುಲೆನ್ಸ್ ಕೂಡ ಸಿಗಲಿಲ್ಲ. ಒಂದು ಗಂಟೆಗೆ ಆಸ್ಪತ್ರೆಗೆ ಕರ್ಕೊಂಡು ಹೋದರೂ ಕೂಡ ಮೂರು ಗಂಟೆಗೆ ಎಚ್ಚರವಾಯಿತು. ಅಷ್ಟೊತ್ತಿಗೆ ಇವರಿಗೆ ಎಲ್ಲವೂ ಕೂಡ ಮುಗಿದು ಹೋಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿತ್ತು. ದರ್ಶನ್ ಸರ್ ಸಿನಿಮಾಗೆ ಆಫರ್ ಬಂದಿದ್ರಿಂದ ನಾವು ಸಿನಿಮಾಗೆ ಸಹಿ ಹಾಕೋದಕ್ಕೆ ಬೆಂಗಳೂರಿಗೆ ಬಂದಿದ್ವಿ. pavitra ಜೊತೆ ನಾನು ಕೂಡ ಬೆಂಗಳೂರಿಗೆ ಬಂದಿದ್ದೆ ಅಂತೇಳಿ ಚಂದ್ರಕಾಂತ್ ಹೇಳ್ತಾರೆ. pavitra ಅವರಿಗೆ ಜೆಮಿನಿ ಟಿವಿಯಿಂದ ಆಫರ್ ಬಂತು. ಹೀಗಾಗಿ ಇಮಿಡಿಯೇಟ್ಲಿ ಬೆಂಗಳೂರಿನಿಂದ ಮತ್ತೆ ಹೈದರಾಬಾದ್ಗೆ ಹೊರಟಿದ್ವಿ. ಅದೊಂದು ಈ ಜರ್ನಿಯನ್ನು ಸ್ವಲ್ಪ ಪೋಸ್ಟ್ಪೋನ್ ಮಾಡಿದರೆ ಬಹುಶಃ ಉಳಿತಿದ್ಲೇನೋ, ಅಥವಾ ಅದೊಂದು ಶಾಕನ್ನು ಆಕೆ ತೆಗೆದುಕೊಳ್ಳದೆ ಇದ್ದಿದ್ರೆ ಆಕೆ ಬದುಕ್ತು ಇರ್ತಿದ್ಲೇನೋ ಅನ್ನೋದು ಪತಿಯ ಸಹಜವಾದಂಥ ನಂಬಿಕೆ. ಇನ್ನು ಈಕೆ ಅಭಿನಯಿಸಿದಂಥ ಅಷ್ಟೂ ಸೀರಿಯಲ್ಗಳು, ಅಷ್ಟೂ ಸಿನಿಮಾಗಳು ಬಹುಶಃ ಪ್ರತಿಯೊಬ್ಬರಿಗೂ ಕೂಡ ಇವತ್ತಿಗೂ ಕೂಡ ಕಾಡ್ತಾ ಇದೆ. ಆದರೆ ಒಂದು ರೀತಿಯಲ್ಲಿ ದುರಂತವಾಗಿ ದುರಂತವಾಗಿ ಒಂದು ಚಿಕ್ಕ ರೀಸನ್ಗೆ ಚಿಕ್ಕ ರೀಸನ್ಗೆ ಈ ರೀತಿ ಅಂತ್ಯ ಆಗುತ್ತೆ ಈಕೆಯ ಬದುಕು ಅಂತ ಹೇಳ್ಬಿಟ್ಟು ಬಹುಶಃ ಯಾರಿಗೂ ಕೂಡ ಕನಸು ಮನಸ್ಸಿನಲ್ಲೂ ಕೂಡ ಆಲೋಚನೆ ಮಾಡಿರ್ಲಿಕ್ಕಿಲ್ಲ. ಅದು ಕೂಡ ಇಷ್ಟು ದೊಡ್ಡ ಆಕ್ಸಿಡೆಂಟ್ ಆದರೂ ಕೂಡ ಚಿಕ್ಕದೊಂದು ಪೆಟ್ಟಿಲ್ಲ, ಇನ್ನೊಂದು ಗಾಯ ಇಲ್ಲ, ಮತ್ತೊಂದೇನೂ ಆಗಿಲ್ಲ. ಆದರೆ ಒಂದೇ ಒಂದು ಶಾಕ್ನಿಂದ ಹೀಗೆ ಜೀವ ಹೋಯ್ತಲ್ಲ, ಪ್ರಾಣಪಕ್ಷಿ ಹಾರಿ ಹೋಯ್ತಲ್ಲ, ಇಬ್ರು ಮಕ್ಕಳು, ಈ ಪತಿ ಚಂದ್ರಕಾಂತ್ ಅನಾಥವಾಗಿ ಬಿಟ್ರಲ್ಲ ಅನ್ನೋದು ಸಹಜವಾಗಿ ಎಲ್ಲರಲ್ಲ ನೋವು ಮತ್ತು ಹತಾಶೆ ಅಂತಲೇ ಹೇಳ್ಬೋದು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಬದುಕು ಎಷ್ಟು ವಿಚಿತ್ರ ಅಂತೇಳಿ ನಿಮಗೆ ಈ ಸ್ಟೋರಿ ನೋಡಿದಾಗ ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಕಲ್ಪನೆ ಮಾಡ್ಕೊಳ್ತೀರಾ ಈ ರೀತಿನೂ ಕೂಡ ಜೀವ ಹೋಗುತ್ತೆ, ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ ಅಂತೇಳಿ ನೀವು ಕಲ್ಪನೆ ಮಾಡೋಕ್ಕೆ ಸಾಧ್ಯನಾ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.